ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ನಾವು ಹುಟ್ಟಿದ ದಿನ ಬಹಳಷ್ಟು ಮುಖ್ಯವಾದ ವಿಚಾರವನ್ನು ನಮ್ಮ ಬಗ್ಗೆ ತಿಳಿಸುತ್ತೆ. ಹಾಗೆ ನಾವು ಹುಟ್ಟಿದ ಸಮಯ, ನಮ್ಮ ಹೆಸರು ಪ್ರತಿಯೊಂದು ಸಹ ಬಹಳಷ್ಟು ಮಹತ್ವವನ್ನು ನಮ್ಮ ಜೀವನದಲ್ಲಿ ಪಡ್ಕೊಳ್ಳುತ್ತೆ. ಹಾಗಾದರೆ ಬನ್ನಿ, ಗುರುವಾರ ಹುಟ್ಟಿದ ವ್ಯಕ್ತಿಗಳ ಪ್ರೇಮ ಜೀವನ ಯಾವ ರೀತಿ ಇರುತ್ತೆ, ಅವರ ಪ್ರೀತಿ ಗಳಿಸುತ್ತಾರಾ ಇಲ್ವಾ, ಅಥವಾ ಅವರ ಯಾವ ವರ್ತನೆಗಳು ಅವರ ಪ್ರಿಯಕರನ್ನ ಮೆಚ್ಚಿಸುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಗುರುವಾರ ಹುಟ್ಟಿದ ವ್ಯಕ್ತಿಗಳು ಬಹಳಷ್ಟು ವಿಶಿಷ್ಟ ವ್ಯಕ್ತಿಗಳು ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಅವರ ಆಕರ್ಷಕ ವ್ಯಕ್ತಿತ್ವ ಅವರು ಎಷ್ಟೇ ಜನಸಂದಣಿಯಲ್ಲಿ ಇದ್ದರೂ ಸಹ ಅವರನ್ನು ಗುರುತಿಸಿಕೊಳ್ಳುವಂತೆ ಮಾಡುತ್ತೆ. ಹಾಗೆ ಅವರು ಮಾತನಾಡುವ ಶೈಲಿಗೆ ಹಲವಾರು ಜನ ಮೋಡಿಗೆ ಒಳಗಾಗುವಂತೆ ಅವರ ಮಾತನ್ನೇ ಕೇಳುತ್ತಾ ಇರುತ್ತಾರೆ. ಇವರು ಮಾತನಾಡುವ ಗುಣದಿಂದ ಎಲ್ಲರ ಮನಸ್ಸಲ್ಲೂ ಮತ್ತೆ ಮಿದುಳಲ್ಲೂ ಸದಾಕಾಲ ನೆನೆಸಿರ್ತಾರೆ. ಹಾಗೆ ಇವರ ಮಾತಿನ ಮೋಡಿಗೆ ಒಳಗಾದ ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ಅವರನ್ನ ಬಿಡಲು ಇಷ್ಟಪಡುವುದಿಲ್ಲ. ಸದಾಕಾಲ ಅವರ ಜೊತೆಯಲ್ಲೇ ಇರಬೇಕು ಅಂತ ಆಸೆ ಪಡ್ತಾರೆ. ಇವರು ಸಹ ಬಹಳಷ್ಟು ಮಹತ್ವಾಕಾಂಕ್ಷಿಗಳು ಅಂತಾನೆ ಹೇಳ್ಬೋದು. ಅದೇ ರೀತಿ ಅವರು ಹುಡುಗಿಯರನ್ನು ಸಹ ಅಟ್ರಾಕ್ಟ್ ಮಾಡ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅವರ ಮಾತಿನ ಸ್ಟೈಲ್ಗೆನೆ ಹುಡುಗಿಯರು ಅವರ ಹಿಂದೆ ಬರ್ತಾರೆ. ಆದರೆ ಇವರು ಯಾವುದೇ ಕಾರಣಕ್ಕೂ ಅದನ್ನು ಮಿಸ್ಯೂಸ್ ಮಾಡಿಕೊಳ್ಳದೆ ಅವರು ಪ್ರೀತಿ ಮಾಡುವ ಒಂದೇ ಹುಡುಗಿಯನ್ನ ಸದಾಕಾಲ ಪ್ರೀತಿ ಮಾಡಿ ಅವರನ್ನೇ ಮದುವೆ ಆಗ್ತಾರೆ. ಇವರು ಲವ್ ಮ್ಯಾರೇಜ್ನಲ್ಲಿ ಬಹಳಷ್ಟು ಹೆಚ್ಚು ನಂಬಿಕೆ ಇರೋದ್ರಿಂದ ಅರೇಂಜ್ ಮ್ಯಾರೇಜಸನ್ನು ಇಷ್ಟಪಡೋದಿಲ್ಲ. ಹಾಗೆ ಅವರು ಸದಾಕಾಲ ತಮ್ಮ ಪ್ರೇಯಸಿಯೊಂದಿಗೆ ನಿಲ್ಲಿಸಬೇಕು ಅಂತ ಇಷ್ಟಪಡ್ತಾರೆ. ಹಾಗೆ ತಮ್ಮ ಸಂಗಾತಿಯೊಂದಿಗೆ ಸದಾಕಾಲ ಹೆಚ್ಚು ಟೈಮನ್ನು ಸ್ಪೆಂಡ್ ಮಾಡಿ ಅವರಿಗೆ ಖುಷಿಯನ್ನ ಪಡಿಸ್ತಾರೆ. ಹಾಗೆ ಅವರ ಸಂಗಾತಿಗಳನ್ನು ಮತ್ತು ಅವರ ಡಿಸಿಷನ್ಗಳನ್ನ ಬಹಳಷ್ಟು ರೆಸ್ಪೆಕ್ಟ್ ಕೊಡ್ತಾರೆ. ಮತ್ತು ಅವರು ಅವರ ಸಂಗಾತಿಯ ಅನಿಸಿಕೆಗಳಿಗೆ ಬಹಳಷ್ಟು ಬೆಲೆಯನ್ನು ನೀಡಿ ಅವರಿಗೆ ಯಾವ ರೀತಿ ಬೇಕೋ ಆ ರೀತಿ ಇರಲು ಬಿಡುತ್ತಾರೆ. ಯಾವುದೇ ಕಾರಣಕ್ಕೂ ನೀವು ಹಾಗಿರಬೇಕು ಹೀಗಿರಬೇಕು ಅಂತ ಮಾತನ್ನ ಆಡೋದಿಲ್ಲ. ಇವರು ಡಿಸಿಷನ್ಗಳನ್ನು ತಗೊಳ್ಳೋದ್ರಲ್ಲಿ ಬಹಳಷ್ಟು ನಿಪುಣರು ಅಂತಲೇ ಹೇಳ್ಬೋದು. ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೆ ಹಲವಾರು ಬಾರಿ ಯೋಚಿಸಿ ಅದರ ಮುಂದೆ ಆಗುವಂತಹ ಉಪಯೋಗಗಳನ್ನು ಮತ್ತು ಅಪಾಯಗಳನ್ನು ನೋಡಿ ಒಂದು ನಿರ್ಧಾರವನ್ನು ಮಾಡ್ತಾರೆ. ಈ ನಿರ್ಧಾರದಿಂದ ಅವರಿಗೆ ಸದಾಕಾಲ ಗೆಲುವೇ ಇರುತ್ತೆ. ಇದಿಷ್ಟು ಗುರುವಾರ ಹುಟ್ಟಿದ ವ್ಯಕ್ತಿಗಳ ಪ್ರೀತಿಯ ಜೀವನ ಮತ್ತೆ ಅವರು ಸಂಗಾತಿಯೊಂದಿಗೆ ಹೇಗೆ ಇರ್ತಾರೆ ಅಂತ ತಿಳ್ಕೊಂಡಿದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಗುರುವಾರ ಹುಟ್ಟಿದ ವ್ಯಕ್ತಿಗಳಿಗೆ ತಲುಪುವವರೆಗೂ ಶೇರ್ ಮಾಡಿ ಹಾಗೂ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.